ಎಲ್ಲ ನನ್ನ ಸ್ನೇಹಿತರಿಗೆ ಮತ್ತೊಮ್ಮೆ Gnyana Sudhe ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಭಾರತದ ಸಂವಿಧಾನ ರಚನೆಯಲ್ಲಿ ಮಹಿಳೆಯರ ಪಾತ್ರ ಈ ಒಂದು ವಿಷಯದ ಕುರಿತಾಗಿ ಈಗಾಗಲೇ ನಾನು ಭಾಗ ಒಂದರಲ್ಲಿ ಸುಮಾರು 6-7 ಮಹಿಳೆಯರ ಬಗ್ಗೆ ಸಮಗ್ರವಾಗಿ ಮಾತನಾಡಿದ್ದೇನೆ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಉಳಿದಂತಹ ನಮ್ಮ ಭಾರತ ದೇಶದ ಶ್ರೇಷ್ಠ ಮಹಿಳೆಯರು ಮತ್ತು ಅವರು ಯಾವ ರೀತಿಯಾಗಿ ಭಾರತದ ಸಂವಿಧಾನ ರಚನೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದರು ಅನ್ನೋದರ ಬಗ್ಗೆ ಕುರಿತಾಗಿ ಮತ್ತಷ್ಟು ವಿಷಯಗಳನ್ನು ನಿಮ್ಮ ಜೊತೆಗೆ ನಾನು ಹಂಚ್ಕೊಳ್ತಾ ಇದ್ದೀನಿ. ಸ್ನೇಹಿತರೆ, ಈ ಒಂದು ಸಂದರ್ಭದಲ್ಲಿ ಮೊಟ್ಟ ಮೊದಲನೇದಾಗಿ ಲೀಲಾ ರಾಯ್ ಅನ್ನುವಂತಹ ಮಹಿಳೆಯರ ಬಗ್ಗೆ ನಾವು ನೋಡ್ತಾ ಇದ್ದೀವಿ. ಇವರು 1900ರಲ್ಲಿ ಜನನವನ್ನು ಪಡೆದುಕೊಂಡು 1970ರಲ್ಲಿ ಇವರು ವಿಧಿವಶರಾಗಿದ್ದಾರೆ. ಇವರು ವಿಶೇಷವಾಗಿ ಸ್ತ್ರೀವಾದಿ ಚಿಂತಕರಾಗಿದ್ದರು, ಕ್ರಿಯಾಶೀಲ ರಾಜಕಾರಣಿ ಮತ್ತು ಸಮಾಜ ಸುಧಾರಕರಾಗಿ ಕಾರ್ಯವನ್ನು ನಿರ್ವಹಿಸಿದರು. 1923ರಲ್ಲಿ ಢಾಕಾ ವಿಶ್ವವಿದ್ಯಾಲಯದಿಂದ MA ವಿದ್ಯಾಭ್ಯಾಸವನ್ನು ಪಡೆದುಕೊಂಡು ಆವತ್ತಿನ ಕಾಲದ ಭಾರತದಲ್ಲಿ ಹೆಣ್ಣು ಮಕ್ಕಳ ಶಿಕ್ಷಣಕ್ಕಾಗಿ ಶಾಲೆಗಳನ್ನು ತೆರೆದು ಅವುಗಳ ಮೂಲಕ ಶಿಕ್ಷಣವನ್ನು ನೀಡುವಂಥ ಪ್ರಯತ್ನಗಳನ್ನು ಕೂಡ ಇವರು ಮುಂದುವರಿಸಿದರು. ದೀಪಾಲಿ ಶಾಲೆ ಅನ್ನುವಂಥ ಶಾಲೆಯನ್ನು ತೆರೆದರು. ಆಮೇಲೆ ನಾರಿ ಶಿಕ್ಷಣ ಮಂದಿರ, ಶಿಕ್ಷಾ ಭವನ ಅನ್ನುವಂತಹ ಶಾಲೆಗಳನ್ನು ತೆಗೆಯುವುದರ ಮೂಲಕ ಹೆಣ್ಣು ಮಕ್ಕಳಲ್ಲಿ ಶಿಕ್ಷಣ ಜಾಗೃತಿಯನ್ನು ಮೂಡಿಸಿದರು. ಬೆಂಗಾಲ್ ಮತಕ್ಷೇತ್ರದಿಂದ 1946ರಲ್ಲಿ ಇವರು ಸಂವಿಧಾನ ರಚನಾ ಸಮಿತಿಗೆ ಆಯ್ಕೆಗೊಂಡರು. ಈ ಸಂದರ್ಭದಲ್ಲಿ ಇವರು ಅನೇಕ ಪ್ರಮುಖ ವಿಚಾರಗಳನ್ನು ಈ ಚರ್ಚೆಯಲ್ಲಿ ಮೊದಲುಗೊಂಡರು. ಇವರು ಈ ಒಂದು ಸಂದರ್ಭದಲ್ಲಿ ಚರ್ಚಿಸಿದಂತಹ ಪ್ರಮುಖ ವಿಷಯಗಳೆಂದರೆ ಲಿಂಗ ಸಮಾನತೆ ಬರಬೇಕು, ಮಹಿಳಾ ಹಕ್ಕುಗಳು ದೊರೆಯಬೇಕು, ಸಮಾಜ ಸುಧಾರಣಾ ಕ್ರಮಗಳು ಕುರಿತಾಗಿ ಚರ್ಚಿಸಿದರು. ಅಷ್ಟೇ ಅಲ್ಲ, ಸಾಮಾಜಿಕ ನ್ಯಾಯ ಕುರಿತಾಗಿಯೂ ಇಲ್ಲಿ ಪ್ರಮುಖ ವಿಚಾರಗಳನ್ನು ಹಂಚಿಕೊಂಡರು. ಕಾರ್ಮಿಕರ ಹಕ್ಕುಗಳು, ಶಿಕ್ಷಣದಲ್ಲಿಯ ಬದಲಾವಣೆಗಳು, ಮಹಿಳಾ ಸಬಲೀಕರಣ, ಭಾರತ ವಿಭಜನೆಯ ನೀತಿಯನ್ನು ವಿರೋಧಿಸಿದರು. ಇಂತಹ ಎಲ್ಲ ಪ್ರಮುಖ ವಿಷಯಗಳನ್ನು ಇಟ್ಟುಕೊಂಡು ಲೀಲಾ ರಾಯ್ ಅವರು ತಮ್ಮ ವಿಚಾರಗಳನ್ನು ಸಂವಿಧಾನ ರಚನಾ ಸಮಿತಿಯಲ್ಲಿ ಪ್ರಸ್ತುತಪಡಿಸಿದರು ಅನ್ನೋದನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ. ಅಷ್ಟೇ ಅಲ್ಲ, ಇವರು ಅನೇಕ ಬಾರಿ ಸ್ವತಂತ್ರ ಚಳವಳಿಗಳಲ್ಲಿ ತಮ್ಮನ್ನು ತಮ್ಮ ತೊಡಗಿಸಿಕೊಂಡಿದ್ದರು. ಜಯಶ್ರೀ ಎಂಬ ಪತ್ರಿಕೆಯ ಸಂಪಾದಕರಾಗಿಯೂ ಕೂಡ ಕಾರ್ಯನಿರ್ವಹಿಸಿದರು. ಇವರು ನೇತಾಜಿಯ ಪಾಲಕರಾಗಿದ್ದು, ನೇತಾಜಿ ಸುಭಾಷ್ ಚಂದ್ರ ಬೋಸ್ ನೇತಾಜಿಯವರ ಅನುಯಾಯಿಗಳಾಗಿದ್ದು ಅನೇಕ ವಿಚಾರಗಳನ್ನು ಇಲ್ಲಿ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದ್ರು ಅನ್ನೋದನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ.
ಇನ್ನು ಮುಂದುವರೆದು ಮಾಲತಿ ಚೌಧರಿ. ಮಾಲತಿ ಚೌಧರಿ ಅನ್ನುವಂತಹವರು ಕೂಡ ಭಾರತ ಸಂವಿಧಾನ ರಚನಾ ಸಮಿತಿಯಲ್ಲಿ ಭಾಗವಹಿಸಿದಂತಹ ಒಬ್ಬರು ಶ್ರೇಷ್ಠ ಮಹಿಳೆ. 1904ರಿಂದ 1998 ಈ ಕಾಲಘಟ್ಟದಲ್ಲಿ ಬದುಕಿದ್ದ ಇವರು ಕಲ್ಕತ್ತಾ ರಾಜಕೀಯ ಮನೆತನದಲ್ಲಿ ಜನಿಸಿದರು. 16ನೇ ವಯಸ್ಸಿನಲ್ಲಿ ಇವರು ರವೀಂದ್ರನಾಥ್ ಟ್ಯಾಗೋರ್ ಅವರ ವಿಚಾರಗಳು, ಅವರ ಒಂದು ಜೀವನ ಶೈಲಿ, ಅವರ ಒಂದು ಚಿಂತನೆಗೆ ಪ್ರಭಾವಿತಗೊಂಡಂಥ ಇವರು ಶಾಂತಿನಿಕೇತನ ಸೇರಿಕೊಂಡರು. ಒರಿಸ್ಸಾದಲ್ಲಿರುವಂತಹ ಶೋಷಿತ ವರ್ಗ, ಕಾರ್ಮಿಕ ವರ್ಗ, ರೈತಾಪಿ ವರ್ಗಗಳ ವಿಚಾರಗಳನ್ನು ಇಟ್ಟುಕೊಂಡು ಅವರ ಮೇಲೆ ಆಗುತ್ತಿರುವಂಥ ಶೋಷಣೆ ಮತ್ತು ಅವರನ್ನು ಉದ್ಧರಿಸಬೇಕಾದಂತಹ ಕ್ರಮಗಳ ಕುರಿತು ಇವರು ಚಿಂತನೆಯನ್ನು ತೊಡಗಿದರು. ಅಷ್ಟೇ ಅಲ್ಲ, ಇವರು 1921, 1930, 1936, 1942 ಈ ಎಲ್ಲ ಸಂದರ್ಭಗಳಲ್ಲಿ ಬ್ರಿಟಿಷರ ವಿರುದ್ಧ ಹೋರಾಡುತ್ತಾ ಅನೇಕ ಬಾರಿ ಜೈಲುವಾಸವನ್ನು ಕೂಡ ಅನುಭವಿಸಿದರು. ಇವರು ಸ್ಥಳೀಯ ಮಟ್ಟದಲ್ಲಿ ಹೋರಾಟಗಾರರಾಗಿ ಜನರನ್ನು ಸಂಘಟಿಸುವುದರ ಮೂಲಕ ಮಾಲತಿ ಚೌಧರಿಯವರು ಬ್ರಿಟಿಷರ ವಿರುದ್ಧ ಹೋರಾಡಿದರು ಅನ್ನೋದನ್ನು ನಾವಿಲ್ಲಿ ಅರ್ಥ ಮಾಡ್ಕೊಳ್ತಾ ಇದ್ದೀವಿ. ಇಂಥ ಒಬ್ಬ ಮಹಿಳೆ ಸಂವಿಧಾನ ರಚನಾ ಸಮಿತಿಯಲ್ಲಿ ಭಾಗವಹಿಸಿ ಅನೇಕ ವಿಚಾರಗಳನ್ನು ಇವರು ಪ್ರಸ್ತಾಪ ಮಾಡಿದರು. ಇವರು ಹೇಳಿದಂಥ ವಿಚಾರಗಳಂತಂದರೆ, ರೈತರ, ಕಾರ್ಮಿಕರ, ಶೋಷಿತ ವರ್ಗದವರಿಗೆ ವಿಶೇಷ ಸ್ಥಾನಮಾನಗಳನ್ನು ನೀಡಬೇಕು. ಆಮೇಲೆ ಭಾರತದಲ್ಲಿ ಇದ್ದಂತಹ ಜಮೀನುದಾರಿ ಪದ್ಧತಿಗಳು ನಿಲ್ಲಬೇಕು ಅಥವಾ ಜಮೀನುದಾರ ಪದ್ಧತಿಗಳನ್ನು ತೆಗೆದುಹಾಕಿ ಸಮಾನತೆಯನ್ನು ತರುವಂಥ ವಿಚಾರಗಳನ್ನು ಇವರು ಪ್ರಸ್ತಾಪ ಮಾಡಿದರು ಅನ್ನೋದನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ. ಇನ್ನು ಮುಂದೆ ಬರುವಂತಹ ಇನ್ನೊಬ್ಬ ಮಹಿಳೆ ಅಂತಂದರೆ ಪೂರ್ಣಿಮಾ ಬೆನರ್ಜಿ. ಪೂರ್ಣಿಮಾ ಬೆನರ್ಜಿಯವರು 1911ರಿಂದ 1951 ಈ ಕಾಲಘಟ್ಟದಲ್ಲಿ ಇವರು ಬದುಕಿದ್ದರು. ಇವರು ಸ್ವತಂತ್ರ ಹೋರಾಟಗಾರರಾಗಿ ಇಲ್ಲಿ ಗುರುತಿಸಿಕೊಂಡಿದ್ದಾರೆ. 1930ರಿಂದ 1940ರಲ್ಲಿ ಉತ್ತರ ಪ್ರದೇಶದಲ್ಲಿ ನಡೆಸಿದ ಚಳುವಳಿಗಳಲ್ಲಿ ಇವರು ಸಕ್ರಿಯವಾಗಿ ಭಾಗಿಯಾಗಿದ್ದರು. 1934ರಲ್ಲಿ ಕಾಂಗ್ರೆಸ್ ಸೋಷಲಿಸ್ಟಿಕ್ ಪಾರ್ಟಿಯ ಸೇರಿಕೊಂಡು ಸೇವೆಯನ್ನು ನಡೆಸಿದರು. ಅಷ್ಟೇ ಅಲ್ಲ, ಕ್ವಿಟ್ ಇಂಡಿಯಾ ಮೂವ್ಮೆಂಟ್ ಸಂದರ್ಭಗಳಲ್ಲಿ ಇವರು ಜೈಲುವಾಸವನ್ನು ಕೂಡ ಅನುಭವಿಸಿದರು. ಇವರು 1946ರಲ್ಲಿ ಯುನೈಟೆಡ್ ಪ್ರೊವಿನ್ಸ್ ಪ್ರಾಂತ್ಯದಿಂದ ಸಂವಿಧಾನ ರಚನಾ ಸಮಿತಿಗೆ ಚುನಾಯಿತಗೊಂಡರು. ಈ ಸಂದರ್ಭದಲ್ಲಿ ಸಂವಿಧಾನ ರಚನಾ ಸಮಿತಿಯಲ್ಲಿ ಇವರು ವಿಶೇಷವಾಗಿ ಚರ್ಚಿಸಿದ ವಿಷಯಗಳೆಂದರೆ ಸಂವಿಧಾನದ ಪೂರ್ವ ಪೀಠಿಕೆ. ಇವತ್ತೇನು ನಾವು ಸಂವಿಧಾನದ ಪೂರ್ವ ಪೀಠಿಕೆ ಅಥವಾ ಪ್ರಸ್ತಾವನೆ ಅಂತ ಕರಿತಾ ಇದ್ದೀವಿ, ಅದರ ವಿಷಯ ಬಗ್ಗೆ ಇವರು ಚರ್ಚೆಗಳನ್ನು ಮಾಡಿದರು. ಆಮೇಲೆ ರಾಜ್ಯಸಭೆಯ ಸದಸ್ಯರ ಅರ್ಹತೆಗಳು ಏನಿರಬೇಕು ಅನ್ನೋದರ ಬಗ್ಗೆಯೂ ಕೂಡ ಇವರು ತಮ್ಮ ವಿಚಾರಗಳನ್ನು ವ್ಯಕ್ತಪಡಿಸಿದರು. ತದನಂತರದಲ್ಲಿ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಕಮಿಟಿಯ ಕಾರ್ಯದರ್ಶಿಯಾಗಿ ಕೂಡ ಇವರು ಸೇವೆ ಸಲ್ಲಿಸಿದರು. ಇನ್ನೊಂದು ಇವರ ವಿಶೇಷತೆ ಅಂತಂದರೆ, ಜನಗಣಮನ ಈ ರಾಷ್ಟ್ರಗೀತೆಗೆ ಕೋರಸನ್ನು ನೀಡುವಂತಹ ಒಂದು ಸಂದರ್ಭದಲ್ಲಿ ಇವರ ಪಾತ್ರ ಅತ್ಯಂತ ಪ್ರಮುಖವಾಗಿತ್ತು ಅನ್ನೋದನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ. ಇಂತಹ ಒಬ್ಬ ಮಹಿಳೆ ಪೂರ್ಣಿಮಾ ಚಟರ್ಜಿಯವರು ಭಾರತ ಸಂವಿಧಾನವನ್ನು ರಚಿಸುವಲ್ಲಿ ಇವರ ಪಾತ್ರ ಪ್ರಮುಖವಾಗಿದೆ ಅನ್ನೋದನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ. ಇನ್ನು ಭಾರತ ಸಂವಿಧಾನವನ್ನು ರಚನೆ ಮಾಡುವುದರಲ್ಲಿ ಕೇಳಿ ಬರುವಂಥ ಇನ್ನೊಂದು ಶ್ರೇಷ್ಠ ಹೆಸರು ಅಂತಂದರೆ ರಾಜಕುಮಾರಿ ಅಮೃತ್ ಕೌರ್ ಅಂತ. ರಾಜಕುಮಾರಿ ಅಮೃತ್ ಕೌರ್ ಅವರು 1889ರಿಂದ 1964 ಈ ಕಾಲಘಟ್ಟದಲ್ಲಿ ಬದುಕಿದಂತಹ ಒಬ್ಬ ಶ್ರೇಷ್ಠ ಮಹಿಳೆ. ಇವರು ಸ್ವತಂತ್ರ ಹೋರಾಟಗಾರ್ತಿ, ಅಷ್ಟೇ ಅಲ್ಲ ಬ್ರಿಟಿಷರ ವಸಾಹತುಶಾಹಿಗಳನ್ನು ವಿರೋಧಿಸುತ್ತಿದ್ದರು ಅಂತ. ಇವರು ಲಖನೌದ ಶ್ರೀಮಂತ ಕುಟುಂಬದಲ್ಲಿ ಇವರ ಜನನವಾಗ್ತದೆ. ತದನಂತರದಲ್ಲಿ ಆಕ್ಸ್ಫರ್ಡ್ ವಿಶ್ವವಿದ್ಯಾಲಯದಿಂದ ಶಿಕ್ಷಣವನ್ನು ಇವರು ಪಡೆದುಕೊಂಡರು. 1918ರಲ್ಲಿ ಭಾರತಕ್ಕೆ ಮರಳಿ ಬಂದರು. ಇವರು ಗಾಂಧೀಜಿ ಅನುಯಾಯಿಯಾಗಿದ್ದುಕೊಂಡು ಗಾಂಧೀಜಿಯ ಅನೇಕ ವಿಷಯಗಳು ಇವರ ಮೇಲೆ ಪ್ರಭಾವಿತಗೊಂಡು ಇವರು ಕೂಡ ಗಾಂಧೀಜಿಯವರ ಅನುಯಾಯಿಯಾಗಿಕೊಂಡು ಸ್ವತಂತ್ರ ಹೋರಾಟದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡರು. 1934ರಲ್ಲಿ ಗಾಂಧೀಜಿಯ ಸೇವಾಶ್ರಮ ಆಶ್ರಮಕ್ಕೆ ಸೇರಿ ಅನೇಕ ಚಳುವಳಿಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡರು. ಇಂತಹ ಇವರು ರಾಜಕುಮಾರಿ ಅಮೃತ್ ಕೌರ್ ಅವರು 1946ರ ಹೊತ್ತಿಗೆ ಇವರು ಕೂಡ ಸಂವಿಧಾನ ರಚನಾ ಸಮಿತಿಗೆ ಆಯ್ಕೆಗೊಂಡು ಅನೇಕ ವಿಷಯಗಳನ್ನು ಇಲ್ಲಿ ಚರ್ಚಿಸಿದರು ಅನ್ನೋದನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ. ಇವರು ಚರ್ಚಿಸಿದಂತಹ ಪ್ರಮುಖ ವಿಷಯಗಳಂತಂದರೆ ಮೂಲಭೂತ ಹಕ್ಕುಗಳು. ಈ ಮೂಲಭೂತ ಹಕ್ಕುಗಳ ಸಮಿತಿಯ ಉಪಸಮಿತಿಯ ಸದಸ್ಯರಾಗಿ ಇವರು ಸೇವೆಯನ್ನು ಮಾಡ್ತಾ ಇದ್ದಾರೆ. ಅಲ್ಪಸಂಖ್ಯಾತರ ಉಪಸಮಿತಿಯ ಸದಸ್ಯರಾಗಿ ಇವರು ಸೇವೆಯನ್ನು ಸಲ್ಲಿಸಿದರು. ಅಷ್ಟೇ ಅಲ್ಲ, ಯೂನಿಫಾರ್ಮ್ ಸಿವಿಲ್ ಕೋಡ್ ಬಿಲ್ ಈ ಕುರಿತಾದಂತಹ ಒಂದು ಧನಾತ್ಮಕವಾದಂತಹ ಚಿಂತನೆಯನ್ನು ಆ ಸಂದರ್ಭದಲ್ಲಿ ಇವರು ಅಭಿವ್ಯಕ್ತಪಡಿಸಿದ್ರು ಅನ್ನೋದೊಂದು ವಿಶೇಷವಾದಂತಹ ಸಂಗತಿಯಾಗಿದೆ. ಅಷ್ಟೇ ಅಲ್ಲ, ಸಾರ್ವತ್ರಿಕ ವಯಸ್ಕ ಮತದಾನ ಕುರಿತಾದಂತಹ ಚಿಂತನೆಗಳಲ್ಲಿ ಕೂಡ ಇವರ ಪ್ರಮುಖವಾದಂತಹ ಪಾತ್ರವನ್ನು ನಿರ್ವಹಿಸಿದ್ರು ಅನ್ನೋದನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ. ಧಾರ್ಮಿಕ ಸ್ವಾತಂತ್ರ್ಯ ಕುರಿತಾಗಿ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ಅಷ್ಟೇ ಅಲ್ಲ, ಇವರು 1950ರ ನಂತರದಲ್ಲಿಯೂ ಕೂಡ ಅನೇಕ ರಾಜಕೀಯ ಚಟುವಟಿಕೆಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದರು ಅನ್ನೋದನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ. ವರ್ಲ್ಡ್ ಹೆಲ್ತ್ ಅಸೆಂಬ್ಲಿಯಲ್ಲಿ ಭಾಗಿಯಾದ ಪ್ರಥಮ ಮಹಿಳಾ ಪ್ರತಿನಿಧಿ ಅನ್ನೋದು ಕೂಡ ಇವರ ಒಂದು ಹೆಗ್ಗಳಿಕೆ. ಇಂಡಿಯನ್ ರೆಡ್ ಕ್ರಾಸ್ ಸೊಸೈಟಿಯ ಅಧ್ಯಕ್ಷರಾಗಿ ಕೂಡ ಇವರು ಸೇವೆಯನ್ನು ಸಲ್ಲಿಸಿದರು ಅಂತ. ಸ್ನೇಹಿತರೆ, ಈ ಒಂದು ವಿಷಯವನ್ನು ಮುಂದುವರಿಸಿಕೊಂಡು ಹೋದಾಗ ಕಂಡುಬರುವಂಥ ಇನ್ನೊಂದು ಮಹಿಳೆಯ ತಂದರೆ ರೇಣುಕಾ ರಾಯ್. 1903ರಿಂದ 1997ರ ಕಾಲಘಟ್ಟದಲ್ಲಿ ಇವರು ಬದುಕಿದರು. ಇವರು ವೆಸ್ಟ್ ಬೆಂಗಾಲ್ ಮತಕ್ಷೇತ್ರದಿಂದ ಸಂವಿಧಾನ ರಚನಾ ಸಮಿತಿಗೆ ಆಯ್ಕೆಯಾದರು.
ಇವರ ಜೀವನವನ್ನು ಸ್ವಲ್ಪ ನೋಡೋದಾದರೆ, ಇವರು ಲೋರೆಟೋ ಹೌಸ್ ಶಾಲೆಯಲ್ಲಿ ಕಲ್ಕತ್ತಾದಲ್ಲಿ ಶಿಕ್ಷಣವನ್ನು ಮುಗಿಸಿದರು. ಗಾಂಧೀಜಿ ಆಶ್ರಮದಲ್ಲಿ ಸೇರಿಕೊಂಡು ಗಾಂಧೀಜಿ ಚಿಂತನೆಗಳನ್ನು ಇವರು ಅನುಸರಿಸಿದರು. ಅಷ್ಟೇ ಅಲ್ಲ, ಲಂಡನ್ ಸ್ಕೂಲ್ ಆಫ್ ಎಕನಾಮಿಕ್ಸ್ದಿಂದ ಉನ್ನತ ಶಿಕ್ಷಣವನ್ನು ಪಡೆದುಕೊಂಡರು. ಅಷ್ಟೇ ಅಲ್ಲ, ಆಲ್ ಇಂಡಿಯಾ ವಿಮೆನ್ಸ್ ಕಾನ್ಫರೆನ್ಸ್ದ ಕಾರ್ಯದರ್ಶಿಯಾಗಿ ಕೂಡ ಕಾರ್ಯವನ್ನು ನೆರವೇರಿಸಿದರು. ತದನಂತರದಲ್ಲಿ 1946ರಲ್ಲಿ ಇವರು ಕೂಡ ಸಂವಿಧಾನ ರಚನಾ ಸಮಿತಿಗೆ ಆಯ್ಕೆಯಾದರು. ಇವರು ಈ ಸಂದರ್ಭದಲ್ಲಿ ಚರ್ಚಿಸಿದಂತಹ ಪ್ರಮುಖ ಸಂಗತಿಗಳತ್ತಂದರೆ, ಮಹಿಳಾ ಹಕ್ಕುಗಳ ಪ್ರಧಾನ ಪ್ರತಿಪಾದಕರಾಗಿದ್ದರು. ಮೀಸಲಾತಿ ವಿಷಯಗಳನ್ನು ಚರ್ಚೆ ಮಾಡಿದರು. ಅಲ್ಪಸಂಖ್ಯಾತರ ಹಕ್ಕುಗಳ ಬಗ್ಗೆ ಚರ್ಚೆ ಮಾಡಿದರು. ಯೂನಿಫಾರ್ಮ್ ಸಿವಿಲ್ ಕೋಡ್, ಏಕರೂಪ ನಾಗರಿಕ ಸಂಹಿತೆಗಳ ಕುರಿತಾದಂತಹ ವಿಚಾರಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡರು. ಅಷ್ಟೇ ಅಲ್ಲ, ಇವರ ಒಂದು ಚಿಂತನೆ ಅಂತಂದರೆ ದ್ವಿಸದನ ವ್ಯವಸ್ಥೆಗಳು ಭಾರತದಲ್ಲಿ, ಭಾರತದ ಶಾಸಕಾಂಗದ ವ್ಯವಸ್ಥೆಗಳಲ್ಲಿ ಬರಬೇಕನ್ನುವಂಥದ್ದು ಕೂಡ ಇವರ ಒಂದು ವಿಚಾರಧಾರೆಯಾಗಿತ್ತು. ಹೀಗೆ ರೇಣುಕಾ ರಾಯ್ ಭಾರತ ಸಂವಿಧಾನ ರಚನಾ ಸಮಿತಿಯಲ್ಲಿ ವಿಶೇಷವಾದಂತಹ ಚರ್ಚೆಯಲ್ಲಿ ಪಾಲ್ಗೊಂಡಿದ್ದರು ಅನ್ನೋದನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ. ಸ್ನೇಹಿತರೆ, ಮುಂದೆ ನಾವು ವರೆದು ನೋಡಿದಾಗ ಇನ್ನೊಬ್ಬ ಶ್ರೇಷ್ಠ ಮಹಿಳೆ ನಮಗೆ ಕಂಡು ಬರ್ತಾ ಇದ್ದಾರೆ. ಅವರು ಯಾರತ್ತಂದರೆ ಸರೋಜಿನಿ ನಾಯ್ಡು. 1879ರಿಂದ 1949ರ ಕಾಲಘಟ್ಟದಲ್ಲಿ ಬದುಕಿದ ಇವರೊಬ್ಬರು ಭಾರತದ ರಾಜಕೀಯದಲ್ಲಿ ಅತ್ಯಂತ ಕ್ರಿಯಾಶೀಲ ರಾಜಕಾರಣಿಯಾಗಿದ್ದರು ಅಂತ. ಸ್ವತಂತ್ರ ಭಾರತದ ಮೊದಲೇ ಮಹಿಳಾ ಗವರ್ನರ್ ಎಂಬ ಹೆಗ್ಗಳಿಕೆ ಇವರಿಗೆ ಸಿಕ್ಕಿದೆ ಅಂತ. ಯುನೈಟೆಡ್ ಪ್ರೊವಿನ್ಸ್ ಉತ್ತರ ಪ್ರದೇಶ ಪ್ರಾಂತದಿಂದ ಇವರು ಸಂವಿಧಾನ ರಚನಾ ಸಮಿತಿಗೆ ಆಯ್ಕೆಗೊಂಡರು. ಇವರು ಅತ್ಯಂತ ಪ್ರಮುಖವಾದಂತಹ ಕೆಲವೊಂದಿಷ್ಟು ವಿಷಯಗಳನ್ನು ಭಾರತದ ಸಂವಿಧಾನ ರಚನೆಯಲ್ಲಿ ಮಾತನಾಡಿದರು. ಇವರು ಕೂಡ ಮಹಿಳೆಯರ ಹಕ್ಕುಗಳು, ಮಕ್ಕಳ ಹಕ್ಕುಗಳು, ಆಮೇಲೆ ಅಲ್ಪಸಂಖ್ಯಾತರ ಹಕ್ಕುಗಳ ಬಗ್ಗೆ ವಿಶೇಷವಾದಂತಹ ವ್ಯವಸ್ಥೆಗಳನ್ನು ಅಲ್ಲಿ ಹೇಳಿದರು ಅಂತ. ತದನಂತರದಲ್ಲಿ INCಯಲ್ಲಿ ಪ್ರಥಮ ಮಹಿಳಾ ಅಧ್ಯಕ್ಷೆಯಾಗಿಯೂ ಕೂಡ ಇವರು ಕಾರ್ಯವನ್ನು ನೆರವೇರಿಸಿದರು ಅಂತ. ಅಷ್ಟೇ ಅಲ್ಲ, ವಿಮೆನ್ ಇಂಡಿಯನ್ಸ್ ಅಸೋಸಿಯೇಷನ್ಯ ಸಂಘಟಕರಾಗಿ ಅದರ ಕಾರ್ಯವನ್ನು ನಿರ್ವಹಿಸುವಂಥ ಪ್ರಯತ್ನಗಳನ್ನು ಸರೋಜಿನಿ ನಾಯ್ಡು ಅವರು ಮಾಡಿದರು. ಸರೋಜಿನಿ ನಾಯ್ಡು ಅಂತಂದರೆ ಇವರು ಶ್ರೇಷ್ಠ ಚಿಂತಕರಾಗಿದ್ದರು, ಮಹಿಳಾ ಹಕ್ಕುಗಳ ಪ್ರತಿಪಾದಕರಾಗಿದ್ದರು, ಅಲ್ಪಸಂಖ್ಯಾತರ ಹಕ್ಕುಗಳ ಪ್ರತಿಪಾದಕರಾಗಿದ್ದರು. ಅಷ್ಟೇ ಅಲ್ಲ, ದ್ವಿಸದನ ಶಾಸಕಾಂಗ ವ್ಯವಸ್ಥೆಗಳು ಭಾರತದಲ್ಲಿ ಮೂಡಿ ಬರಬೇಕು ಅನ್ನುವಂತಹ ಒಂದು ಕಾರ್ಯವನ್ನು ಕೂಡ ಇವರು ಆಗಿತ್ತು ಅನ್ನೋದನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ ಅಂತ. ಹೀಗೆ ಸರೋಜಿನಿ ನಾಯ್ಡು ಇವರು ಕೂಡ ಪ್ರಮುಖ ಪಾತ್ರ ವಹಿಸಿದರು ಅನ್ನೋದನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ ಅಂತ. ತದನಂತರದಲ್ಲಿ ಬರುವಂತಹ ಇನ್ನೊಬ್ಬ ಶ್ರೇಷ್ಠ ಮಹಿಳೆ ಅಂತಂದರೆ ಸುಚೇತಾ ಕೃಪ್ಲಾನಿ. ಸುಚೇತಾ ಕೃಪ್ಲಾನಿಯವರು 1908ರಿಂದ 1974ರ ಕಾಲಘಟ್ಟದಲ್ಲಿ ಬದುಕಿದ್ದರು. 1908ರಲ್ಲಿ ಪಂಜಾಬ್ನ ಅಂಬಾಲಾದಲ್ಲಿ ಇವರ ಜನನವಾಯಿತು. ಇವರು ಭಾರತದ ರಾಜಕೀಯ ರಂಗದಲ್ಲಿ ಕ್ರಿಯಾಶೀಲ ನಾಯಕಿಯಾಗಿ ಗುರುತಿಸಿಕೊಂಡರು. ದೆಹಲಿ ವಿಶ್ವವಿದ್ಯಾಲಯದಿಂದ ಇಂದ್ರಪ್ರಸ್ಥ ಎಂಬ ಕಾಲೇಜಿನಿಂದ ತಮ್ಮ ವಿದ್ಯಾಭ್ಯಾಸವನ್ನು ಮುಗಿಸಿದರು. ಬನಾರಸ್ ಹಿಂದೂ ವಿಶ್ವವಿದ್ಯಾಲಯದಲ್ಲಿ ತಮ್ಮ ಶಿಕ್ಷಣ ವೃತ್ತಿಯನ್ನು ಪ್ರಾರಂಭಿಸಿದರು. ತದನಂತರದಲ್ಲಿ 1938ರಲ್ಲಿ INCಯ ಸದಸ್ಯತ್ವವನ್ನು ಪಡೆದುಕೊಂಡು 1942ರ ಕ್ವಿಟ್ ಇಂಡಿಯಾ ಮೂವ್ಮೆಂಟ್ದಲ್ಲಿ ಸಕ್ರಿಯವಾಗಿ ಭಾಗಿಯಾದರು. ಸ್ನೇಹಿತರೆ, ಇವರು 1946ರಲ್ಲಿ ಸಂವಿಧಾನ ರಚನಾ ಸಮಿತಿಗೆ ಆಯ್ಕೆಯಾದರು. ಇವರು ಇಲ್ಲಿ ಮಾಡಿದಂತಹ ಪ್ರಮುಖ ಕಾರ್ಯಗಳಂತಂದರೆ ರಾಷ್ಟ್ರಧ್ವಜ ಸಮಿತಿಯ ಸದಸ್ಯರಾಗಿ ಕಾರ್ಯನಿರ್ವಹಿಸಿದರು. ರಾಷ್ಟ್ರಧ್ವಜದ ನಿರ್ಮಾಣ ಮತ್ತು ಅದನ್ನು ಪ್ರಸ್ತುತಪಡಿಸುವಲ್ಲಿ ಯಾವ ರೀತಿಯಾಗಿ ಕಾರ್ಯನಿರ್ವಹಿಸಬೇಕು ಅನ್ನೋದರ ಬಗ್ಗೆ ಸುಚೇತಾ ಕೃಪಲಾನಿ ತಮ್ಮದೇ ಆದಂತಹ ವಿಭಿನ್ನ ನಿಲುವುಗಳನ್ನು ಪಡೆದುಕೊಂಡಿದ್ದರು. ತದನಂತರದಲ್ಲಿ 1952ರಿಂದ 1962ರವರೆಗೆ ಲೋಕಸಭಾ ಮತ್ತು ರಾಜ್ಯಸಭೆಗಳಲ್ಲಿ ಸದಸ್ಯರಾಗಿ ಕಾರ್ಯವನ್ನು ನಿರ್ವಹಿಸಿದರು. ಇನ್ನು ತದನಂತರದಲ್ಲಿ ಬರುವಂತಹ ಇನ್ನೊಬ್ಬ ಶ್ರೇಷ್ಠ ವ್ಯಕ್ತಿ ಅಂತಂದರೆ ವಿಜಯಲಕ್ಷ್ಮಿ ಪಂಡಿತ್. 1900ರಿಂದ 1990ರಲ್ಲಿ ಇವರು ಬದುಕಿದ್ದರು. ತಂದೆ ಮೋತಿಲಾಲ್ ನೆಹರು, ತಾಯಿ ಸ್ವರೂಪರಾಣಿ ಮತ್ತು ಇವರ ಸಹೋದರ ಜವಾಹರ್ಲಾಲ್ ನೆಹರು. ಹೀಗೆ ಒಂದು ರಾಜಕೀಯ ಕುಟುಂಬದಲ್ಲಿ ಬೆಳೆದು ಬಂದವರೇ ವಿಜಯಲಕ್ಷ್ಮಿ ಪಂಡಿತ್. ವಿಜಯಲಕ್ಷ್ಮಿ ಪಂಡಿತ್ ಅವರು 1946ರಲ್ಲಿ ಯುನೈಟೆಡ್ ಪ್ರೊವಿನ್ಸ್ದಿಂದ ಮತಕ್ಷೇತ್ರದಿಂದ ಸಂವಿಧಾನ ರಚನಾ ಸಮಿತಿಗೆ ಆಯ್ಕೆಯಾದರು. 1947ರಿಂದ 49ರಲ್ಲಿ ಸೋವಿಯತ್ ಯೂನಿಯನ್ನ ರಾಯಭಾರಿಯಾಗಿ ಕಾರ್ಯವನ್ನು ಮಾಡಿದರು. 1949ರಿಂದ 1951ರಲ್ಲಿ ಅಮೆರಿಕ ಮತ್ತು ಮೆಕ್ಸಿಕೋಗಳ ರಾಯಭಾರಿಯಾಗಿ ಕೂಡ ಕಾರ್ಯವನ್ನು ಮಾಡಿದರು. 1962ರಿಂದ 1964 ಮಹಾರಾಷ್ಟ್ರದ ರಾಜ್ಯಪಾಲರಾಗಿ ಸೇವೆ ಸಲ್ಲಿಸಿದರು. 1964ರಿಂದ 1969ರವರೆಗೆ ಪಾರ್ಲಿಮೆಂಟಿನ ಸದಸ್ಯರಾಗಿ ಕಾರ್ಯನಿರ್ವಹಿಸಿದರು. ಅಷ್ಟೇ ಅಲ್ಲ ಸ್ನೇಹಿತರೆ, ಇವರೊಂದು ಮಹತ್ವಪೂರ್ಣವಾದಂತಹ ಕಾರ್ಯವೆತ್ತಂದರೆ 1979ರಲ್ಲಿ ವಿಶ್ವಸಂಸ್ಥೆಯ ಹ್ಯೂಮನ್ ರೈಟ್ಸ್ ಕಮಿಷನ್ನದ ಭಾರತದ ಪ್ರತಿನಿಧಿಯಾಗಿ ಕೂಡ ಕಾರ್ಯನಿರ್ವಹಿಸಿದರು. ಸ್ನೇಹಿತರೆ, ಇದು ಇಷ್ಟು ಸಂಪೂರ್ಣ ಮಾಹಿತಿ. ಭಾರತದ ಸಂವಿಧಾನ ರಚನೆಯಲ್ಲಿ ಕೇವಲ ಪುರುಷರಷ್ಟೇ ಅಲ್ಲ, ಸುಮಾರು 15 ಜನ ಶ್ರೇಷ್ಠ ಮಹಿಳೆಯರು ಭಾರತ ಸಂವಿಧಾನ ರಚನೆಯಲ್ಲಿ ತಮ್ಮದೇ ಆದಂತಹ ಪಾತ್ರವನ್ನು ಪಡೆದುಕೊಂಡು ಭಾರತ ಸಂವಿಧಾನ ರಚನೆಯಲ್ಲಿ ಕೊಡುಗೆಯನ್ನು ನೀಡಿದ್ದಾರೆ. Thank you one and all.